ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಉಳಿದ ಪಾಠಗಳ ವಿಡಿಯೋಗಳನ್ನು ಕಂಪ್ಲೀಟಾಗಿ ನೋಡಿ. ಅದೇ ರೀತಿಯಾಗಿ ಇಂದಿನ ತರಗತಿಯಲ್ಲಿ ನಾವು ಒಂದು ಹೊಸ ಅಧ್ಯಾಯವನ್ನು ಪ್ರಾರಂಭ ಮಾಡೋಣ. ಯಾವುದಪ್ಪ ಅಂತಂದರೆ ಜೀವಿಗಳು ಹೇಗೆ ಸಂತಾನೋತ್ಪತ್ತಿಯನ್ನು ನಡೆಸುತ್ತವೆ. ಓಕೆ, ಹಾಗಿದ್ರೆ ಇಂದಿನ ತರಗತಿಯನ್ನು ಶುರು ಮಾಡೋಣ. ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ಮಾಡುತ್ತವೆ ಅನ್ನುವಂಥ ಪ್ರಶ್ನೆ ನಿಮ್ಮಲ್ಲಿ ಮೂಡಬಹುದು, ಹೌದಾ? ಇಲ್ಲಿ ನೋಡ್ರಿ, ಜೀವಿಗಳು ಬದುಕುಳಿಯಲು ಅವಶ್ಯಕತೆ ಇಲ್ಲದ ಸಂತಾನೋತ್ಪತ್ತಿಯನ್ನು ಏಕೆ ನಡೆಸುತ್ತವೆ? ಅಂದ್ರೇನು, ಜೀವಿಗಳು ಬದುಕುಳಿಯಲು ಅವಶ್ಯಕತೆ ಇಲ್ಲದಿದ್ದರೆ ಅದು ಸಂತಾನೋತ್ಪತ್ತಿಯನ್ನು ಏಕೆ ನಡೆಸ್ತವೆ ಅಂತ ಕೇಳ್ತಾರೆ. ನೆಕ್ಸ್ಟ್ ನೋಡ್ರಿ ಇಲ್ಲಿ, ಪೋಷಣೆ, ಉಸಿರಾಟ ಅಥವಾ ವಿಸರ್ಜನೆಗಳಂಥ ಅಗತ್ಯ ಜೀವಕ್ರಿಯೆಗಳಂತಲ್ಲದೆ ಒಂದು ಜೀವಿಗೆ ಅದರ ಜೀವದ ನಿರ್ವಹಣೆಗೆ ಸಂತಾನೋತ್ಪತ್ತಿಯ ಅಗತ್ಯವಿಲ್ಲ. ಬದಲಾಗಿ ಒಂದು ಜೀವಿಯು ಅನೇಕ ಜೀವಿಗಳ ಸೃಷ್ಟಿಯಲ್ಲಿ ತೊಡಗಿದರೆ ಅದರ ಬಹುಪಾಲು ಶಕ್ತಿಯು ಈ ಪ್ರಕ್ರಿಯೆಯಲ್ಲಿಯೇ ಖರ್ಚಾಗುತ್ತದೆ. ಆದಾಗ್ಯೂ ಇದು ಏಕೆ ಬೇಕು ಅನ್ನುವಂಥ ಒಂದು ಪ್ರಶ್ನೆ ಹುಡ್ತೈತಿ ಇಲ್ಲಿ. ಏನಂತಂದರೆ, ಒಂದು ಜೀವಿ ಅನೇಕ ಜೀವಿಗಳ ಸೃಷ್ಟಿಯಲ್ಲಿ ತೊಡಗಿದರೆ ಅದೇನಾಗುತ್ತಪ್ಪ ಅಂತಂದರೆ ಅದರ ಬಹುಪಾಲು ಶಕ್ತಿ ಏನಾಗ್ಬಿಡ್ತೈತಿ, ಈ ಒಂದು ಸಂತಾನೋತ್ಪತ್ತಿ ಕ್ರಿಯೆ ಪ್ರಕ್ರಿಯೆಯಲ್ಲಿ ಏನಾಗ್ಬಿಡ್ತದೆ, ಖರ್ಚಾಗಿ ಬಿಡ್ತೈತೆ. ಅದಕ್ಕೆ ಏನು ಕೇಳ್ತಾರೆ, ಅದಾಗಿ ಇದು ಎದಕ್ಕೆ ಬೇಕು ಅನ್ನುವಂಥ ಪ್ರಶ್ನೆಯನ್ನು ಅವರಿಲ್ಲಿ ಕೇಳ್ತಾರೆ. ಅದಕ್ಕೆ ಉತ್ತರ ಏನು ಕೊಟ್ಟಾರಪ್ಪ ಅಂದ್ರೆ, ಸಂತಾನೋತ್ಪತ್ತಿ ಪ್ರಕ್ರಿಯೆಯಿಂದ ಜೀವಿಗಳು ತಮ್ಮ ಸಂಖ್ಯೆಯನ್ನು ಹೆಚ್ಚಿಸಿಕೊಳ್ಳುತ್ತವೆ. ಅಂದ್ರೇನು, ಸಂತಾನೋತ್ಪತ್ತಿ ಒಂದು ಕ್ರಿಯೆಯಿಂದ ತನ್ನ ಪೀಳಿಗೆಯನ್ನು, ಅಂದ್ರೆ ಪ್ರತಿಯೊಂದು ಜೀವಿಗಳು ಏನು ಮಾಡಬೇಕು, ತನ್ನ ಒಂದು ಪೀಳಿಗೆಯನ್ನು, ತನ್ನ ಸಂಖ್ಯೆಯನ್ನು ಹೆಚ್ಚಿಸಿಕೊಳ್ಬೇಕು. ಆ ಒಂದು ಕಾರಣಕ್ಕೆ ಏನಪ್ಪ ಅಂದ್ರೆ ಸಂತಾನೋತ್ಪತ್ತಿ ಏನೈತಿ ಅವಶ್ಯಕತೆ ಐತಿ. ಈ ರೀತಿಯಾಗಿ ಸಂತಾನೋತ್ಪತ್ತಿ ಏನಪ್ಪ ಅಂತಂದ್ರೆ ಪ್ರತಿಯೊಂದು ಜೀವಿಗೆ ಏನೈತಿ ಅವಶ್ಯಕತೆ ಐತಿ, ತನ್ನ ಒಂದು ಸಂಖ್ಯೆಯನ್ನು, ತನ್ನ ಒಂದು ಸಾಮ್ರಾಜ್ಯವನ್ನು ಏನು ಮಾಡ್ಕೋಬೇಕು, ಹೆಚ್ಚಿಗೆ ಮಾಡ್ಕೋಬೇಕಂತ ಅವರಲ್ಲಿ ಹೇಳ್ತಾರೆ. ಎರಡು ಜೀವಕೋಶಗಳು ಸಹಜವಾಗಿ ಒಂದೇ ರೀತಿಯಾಗಿರುತ್ತವೆ, ಆದರೆ ಅವು ಸಂಪೂರ್ಣವಾಗಿ ಒಂದೇ ರೀತಿಯಾಗಿರುತ್ತವೆಯೇ ಅಂತ ಕೇಳ್ತಾರೆ. ಏನಂತಂದರೆ ಎರಡು ಜೀವಕೋಶಗಳು ಏನಿರ್ತಪ್ಪ ಸಹಜವಾಗಿ ಒಂದೇ ರೀತಿಯಾಗಿರ್ತವೆ, ಅಂದರೆ ಜೀವಕೋಶಗಳು, ಆದರೆ ಅವು ಸಂಪೂರ್ಣವಾಗಿ ಒಂದೇ ರೀತಿಯಾಗಿರುತ್ತವೆ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಇಲ್ಲಿ ನೋಡ್ರಿ, ಡಿ ಎನ್ ಎ ಸ್ವಪ್ರತಿಕರಣ ಪ್ರಕ್ರಿಯೆಯು ಪ್ರತಿ ಬಾರಿಯೂ ಕೆಲವು ಭಿನ್ನತೆಗಳನ್ನು ಹೊಂದಿರುತ್ತವೆ. ಇದರ ಪರಿಣಾಮವಾಗಿ ಉತ್ಪತ್ತಿಯಾದ ಡಿ ಎನ್ ಎ ಪ್ರತಿಗಳು ಒಂದೇ ರೀತಿಯಾಗಿರಬಹುದು, ಆದರೆ ಮೂಲದಂತೆಯೇ ಇರಬೇಕಂತಿಲ್ಲ. ಅಂತಂದ್ರೆ ಡಿ ಎನ್ ಎ ಪ್ರತಿಗಳನ್ನು ಒಂದೇ ರೀತಿಯಾಗಿರಬಹುದು, ಆದರೆ ಏನಪ್ಪ ಅಂದ್ರೆ ಮೂಲಗಳಂತಂದ್ರೆ ಮೊದಲಿನ ರೀತಿಯಾಗಿ ಇರಬೇಕಂತ ಏನಿಲ್ಲ ಅನ್ನುವಂಥ ಒಂದು ಉತ್ತರನ ಹೇಳ್ತಾರೆ. ಸಂತಾನೋತ್ಪತ್ತಿಯ ಸಮಯದಲ್ಲಿ ಭಿನ್ನತೆ ಎಡೆಗಿನ ಈ ಅಂತರ್ಗತ ಪ್ರವೃತ್ತಿಯು ಜೀವ ವಿಕಾಸದ ತಳಹದಿಯಾಗಿದೆ. ಏನಪ್ಪ ಅಂದ್ರೆ ಸಂತಾನೋತ್ಪತ್ತಿ ಸಮಯದಲ್ಲಿ ಏನೋ ಭಿನ್ನತೆ ಎಡೆಗಿನ ಭಿನ್ನತೆಗಳಂತಂದ್ರೆ ಪ್ರತಿಯೊಂದು ಹುಟ್ಟಿದಂಥ ಜೀವಿಯು ತಂದೆ ತಾಯಿಗಳಿಗೆ ಹೋಲಿಸಿದ್ರೆ ಕೆಲವೊಂದು ವಿಷಯದಲ್ಲಿ ಏನಪ್ಪ ಅಂದ್ರೆ ಭಿನ್ನತೆಯನ್ನು ತೋರಿಸ್ತಾವೆ. ಅದು ಏನಂತಂದ್ರೆ ಪ್ರವೃತ್ತಿಯು ಜೀವ ವಿಕಾಸದ ತಳಹದಿಯಾಗಿದೆ. ಅದು ಭಿನ್ನತೆ ಎಡೆಗಿನ ಈ ಅಂತರ್ಗತ ಪ್ರವೃತ್ತಿ ಏನಪ್ಪ ಅಂತಂದ್ರೆ ಜೀವ ವಿಕಾಸದ ತಳಹದಿಯಾಗಿರುವಂಥ ಒಂದು ಉತ್ತರವನ್ನು ಅವರಿಲ್ಲಿ ಈ ಪ್ರಶ್ನೆಗೆ ಕೊಡ್ತಾರೆ. ಅರ್ಥ ಆಗೈತೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ನೋಡೋಣ.
ಭಿನ್ನತೆಯ ಮಹತ್ವ. ಸಂತಾನೋತ್ಪತ್ತಿಯು ಜೀವಿ ಪ್ರಭೇದಗಳ ಸಂಖ್ಯೆಯ ಸ್ಥಿರತೆಯೊಂದಿಗೆ ಜೋಡಣೆಗೊಂಡಿದೆ. ಏನಪ್ಪ ಅಂತಂದ್ರೆ ಸಂತಾನೋತ್ಪತ್ತಿಯನ್ನು ಜೀವಿ ಪ್ರಭೇದಗಳ ಸಂಖ್ಯೆಯ ಸ್ಥಿರತೆಯೊಂದಿಗೆ ಜೋಡಣೆಗೊಂಡಿದೆ ಅಂದ್ರೇನು? ಸಂತಾನೋತ್ಪತ್ತಿ ಜೀವ ಪ್ರಭೇದ ಅಂದ್ರೆ ಏನಪ್ಪ ಅಂದ್ರೆ ಪ್ರತಿ ಜೀವಿಗಳು ಅಂತಂದರೆ ಹುಟ್ಟಿದಂತಹ ಪ್ರತಿಯೊಂದು ಜೀವಿಗಳು ಏನು ಮಾಡ್ತಾವೆ, ಸಂತಾನೋತ್ಪತ್ತಿ ಕ್ರಿಯೆಯನ್ನು ಮಾಡಿ ತನ್ನ ಪ್ರಭೇದವಾದ ಸಂಖ್ಯೆಯನ್ನು ಏನು ಮಾಡ್ಕೋತಾವೆ, ಹೆಚ್ಚಿಗೆ ಮಾಡ್ಕೋತಾವೆ ಅಂತ ಹೇಳ್ತಾರೆ ಅವರು. ಒಂದು ನಿರ್ದಿಷ್ಟ ಆವಾಸವು ತೀವ್ರವಾದ ಬದಲಾವಣೆಗಳಿಗೆ ಗುರಿಯಾದರೆ ಆ ಜೀವಿಯು ಸಮುದಾಯವು ನಶಿಸಿ ಹೋಗಬಹುದು. ಏನಪ್ಪ ಅಂತಂದ್ರೆ ಆ ಒಂದು ಜೀವಿಯ ಸಮುದಾಯ ಏನಾಗ್ತದಪ್ಪ ಅಂದ್ರೆ ನಶಿಸಿ ಹೋಗ್ಬೋದು. ಯಾವುದು ನಿರ್ದಿಷ್ಟ ಆವಾಸವು ತೀವ್ರವಾದಾಗ, ಅಂದರೆ ತೀವ್ರವಾದ ಬದಲಾವಣೆ, ಹೆಚ್ಚಿಗೆ ಪ್ರಮಾಣದ ಬದಲಾವಣೆಗಳನ್ನು ಕಂಡಿದಾಗ ಯಾವುದು ಹೊಸದಾದಂಥ ಜೀವಿ ಅದೇನಾಗ್ಬೋದು, ಆ ಒಂದು ಸಮುದಾಯ ಏನಾಗ್ಬೋದು, ನಶಿಸಿ ಹೋಗ್ತೈತೆ ಅಂತ ಅವ್ರು ಹೇಳ್ತಾರೆ. ಆದಾಗ್ಯೂ ಈ ಸಮುದಾಯದ ಕೆಲವು ಜೀವಿಗಳಲ್ಲಿ ಕೆಲವು ಭಿನ್ನತೆಗಳು ಕಂಡು ಬಂದರೆ ಅವುಗಳಿಗೆ ಬದುಕುಳಿಯುವ ಕೆಲವು ಅವಕಾಶಗಳಿವೆ. ಅಂತಂದರೆ ಇನ್ನೂ ಕೆಲವು ಈ ಜೀವಿಗಳು ಏನು ಮಾಡ್ತಾವೆ, ಭಿನ್ನತೆಗಳನ್ನು ತೋರಿಸ್ತಾವೆ. ಅಂತಂದ್ರೆ ಎಲ್ಲ ಥರದ ಪರಿಸರಗಳಲ್ಲಿ ತಾವು ಏನಾಗ್ತಾವಪ್ಪ ಅಂತಂದ್ರೆ ಬದುಕುವ ಒಂದು ಸ್ಥಿರತೆಯನ್ನು ಹೊಂದಿರ್ತಾವೆ. ಅದಕ್ಕೆ ಏನಪ್ಪ ಅಂತಂದ್ರೆ ಕೆಲವು ಅವಕಾಶಗಳಿರ್ತಾವೆ ಯಾವುದಕ್ಕೆ ತಾವು ಸಹ ಬದುಕುಳಿಯಲು. ಹೌದಾ? ಇದೇ ರೀತಿಯಾಗಿ ಹೀಗೆ ಕೆಲವು ವೇಳೆ ಭಿನ್ನತೆಯ ಪ್ರಭೇದಗಳು ಬದುಕುಳಿಯಲು ಉಪಯುಕ್ತವಾಗಿ ಈ ರೀತಿಯಾಗಿ ಏನಪ್ಪ ಅಂತಂದ್ರೆ ಆ ಎಲ್ಲ ಒಂದು ಜೀವಿಗಳು, ಹುಟ್ಟಿದಂತಹ ಜೀವಿಗಳು ಏನು ಭಿನ್ನತೆಯನ್ನು ಉಪಯೋಗಿಸಿಕೊಂಡು ಅಂದ್ರೆ ಭಿನ್ನತೆಯನ್ನು ಹೊಂದುವುದರ ಮುಖಾಂತರ ಏನಪ್ಪ ಅಂತಂದ್ರೆ ಬದುಕುಳಿಯಲು ಒಂದು ಉಪಯುಕ್ತವಾಗಿದೆ ಅಂತ ಅವರಲ್ಲಿ ಹೇಳ್ತಾರೆ. ಇದು ಏನಪ್ಪ ಅಂತಂದ್ರೆ ಭಿನ್ನತೆಯ ಮಹತ್ವ. ಹೌದಾ? ಹಂಗಿದ್ರೆ ನೆಕ್ಸ್ಟ್ ನೋಡ್ರಿ, ಜೀವಿಗಳು ತಮ್ಮದೇ ನಿಖರ ಪ್ರಕೃತಿಯನ್ನು ಸೃಷ್ಟಿಸುತ್ತವೆಯೇ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಇಲ್ಲಿ ನೋಡ್ರಿ, ಸಂತಾನೋತ್ಪತ್ತಿಯ ಅದರ ಮೂಲಭೂತ ಹಂತದಲ್ಲಿ ದೇಹ ವಿನ್ಯಾಸದ ನೀಲನಕ್ಷೆಗಳ ಪ್ರತಿಗಳ ನಿರ್ಮಾಣದಲ್ಲಿ ಭಾಗವಹಿಸುವುದಾಗಿದೆ. ಅಂತಂದ್ರೇನು? ಸಂತಾನೋತ್ಪತ್ತಿ ಏನಪ್ಪ ಅಂತಂದ್ರೆ ನೀಲನಕ್ಷೆಗಳ ಪ್ರತಿಗಳ ನಿರ್ಮಾಣದಲ್ಲಿ ಭಾಗವಹಿಸುವುದಾಗಿದೆ. ನೀಲನಕ್ಷೆಗಳು ಅಂತಂದ್ರೆ ಏನಪ್ಪ ಅಂತಂದ್ರೆ ತನ್ನನ್ನೇ ಹೋಲುವಂತಹ ಇನ್ನೊಂದು ಜೀವಿಗೆ ಏನು ಮಾಡೋದು, ಜನ್ಮವನ್ನು ನೀಡುವುದು. ಅದಕ್ಕೆ ಏನಂತ ಕರೀತಾರೆ ಇಲ್ಲಿ? ನೀಲಲಕ್ಷಣಗಳ ಪ್ರತಿಗಳ ನಿರ್ಮಾಣ ಅಂತ ಹೇಳಿ ಕರೀತಾರೆ. ಹೌದಾ? ತಂದೆ ತಾಯಿಗಳಿಂದ ಮುಂದಿನ ಪೀಳಿಗೆಯು ಗುಣಗಳನ್ನು ಗಳಿಸಲು ಡಿ ಎನ್ ಎ ಅಣುಗಳ ರೂಪದಲ್ಲಿ ಬೇಕಾದ ಮಾಹಿತಿಯನ್ನು ಒಂದು ಜೀವಕೋಶದ ನ್ಯೂಕ್ಲಿಯಸ್ನಲ್ಲಿರುವ ಕ್ರೋಮೋಸೋಮ್ಗಳು ಹೊಂದಿರುತ್ತವೆ. ಏನಪ್ಪ ಅಂತಂದರೆ ತನ್ನ ತಂದೆ ಅಥವಾ ತಾಯಿಯಂತೆ ಹೋಲುವಂಥ ಇನ್ನೊಂದು ಜೀವಿಗೆ ಏನು ಮಾಡಬೇಕು, ಜನ್ಮವನ್ನು ಕೊಡಬೇಕಂತಂದ್ರೆ ಅಥವಾ ಮುಂದಿನ ಪೀಳಿಗೆ ಅಂತ ಹೇಳ್ತೀವಿ. ಆದರೂ ಏನಪ್ಪ ಅಂತಂದ್ರೆ ಗುಣಲಕ್ಷಣಗಳು ಯಾವುದರಿಂದ ಅವು ವರ್ಗಾವಣೆ ಆಗ್ತಾವಪ್ಪ ಅಂತಂದ್ರೆ ಯಾವ ಡಿ ಎನ್ ಎ ಅಂತ ಹೇಳ್ತೀವಿ. ಡಿ ಎನ್ ಎ ವಿಸ್ತೃತ ರೂಪ ಏನು? ಡಿಆಕ್ಸಿ ರೈಬೋನ್ಯೂಕ್ಲಿಕ್ ಆಮ್ಲ ಅಂತ ಕರಿತೀವಿ ನಾವು. ಇದೇನಪ್ಪ ಅಂದ್ರೆ ಅಣುಗಳ ರೂಪದಲ್ಲಿ ಏನು ಮಾಡ್ತಾವು, ತನ್ನ ಏನು ಹೊಸ ಜೀವಿಗೆ ಏನೋ ಬೇಕಾದಂಥ ಮಾಹಿತಿಯನ್ನು ಏನು ಮಾಡ್ತಾವು, ಒಂದು ಜೀವಕೋಶದ ನ್ಯೂಕ್ಲಿಯಸ್ನಲ್ಲಿರುವ ಕ್ರೋಮೋಸೋಮ್ಗಳು ಏನು ಮಾಡ್ತಾವು, ಇವುಗಳನ್ನು ಈ ಒಂದು ಗುಣಗಳನ್ನು ಏನು ಮಾಡಿರ್ತಾವು, ಹೊಂದಿರ್ತಾವ ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡ್ರಿ, ಡಿ ಎನ್ ಎ ಸ್ವಪ್ರತಿಕರಣದಲ್ಲಿ ಪ್ರತಿಯೊಂದು ಡಿ ಎನ್ ಎ ಪ್ರತಿಗಳು ತಮ್ಮದೇ ಕೋಶೀಯ ರಚನೆಯೊಂದಿಗೆ ಪ್ರತ್ಯೇಕಗೊಂಡು ಒಂದು ಜೀವಕೋಶವು ಪರಿಣಾಮಕಾರಿಯಾಗಿ ವಿಭಜಿಸಿ ಎರಡು ಜೀವಕೋಶಗಳನ್ನು ಉಂಟು ಮಾಡುತ್ತದೆ. ಏನಪ್ಪ ಅಂತಂದ್ರೆ ಪ್ರತಿಯೊಂದು ಡಿ ಎನ್ ಎ ಏನು ಮಾಡ್ತಪ್ಪ, ಪ್ರತಿಗಳು ತಮ್ಮದೇ ಕೋಶೀಯ ರಚನೆಯನ್ನು ಹೊಂದಿರ್ತಾವು. ಅವು ಏನಪ್ಪ ಅಂತ ಅವು ಪ್ರತ್ಯೇಕಗೊಳ್ತಾವೆ. ಅಂದ್ರೆ ಏನು ಡಿ ನಾವೇನು ಹೇಳ್ತೀವಿ, ವಿಭಜನೆ ಹೊಂದ್ತಾವಂತಿರ್ತೀವಿ. ಪ್ರತ್ಯೇಕಗೊಂಡು ಒಂದು ಜೀವಕೋಶವು ಪರಿಣಾಮಕಾರಿಯಾಗಿ ಅದರಲ್ಲಿರುವಂಥ ಒಂದು ಜೀವಕೋಶ ಏನು ಮಾಡ್ತದೆ, ಪರಿಣಾಮಕಾರಿಯಾಗಿ ವಿಭಜಿಸಿ ಏನಾಗ್ತೈತಿ, ಎರಡು ಜೀವಕೋಶಗಳನ್ನು ಏನು ಮಾಡ್ತೈತದ, ಉಂಟು ಮಾಡ್ತೈತಿ. ಈ ರೀತಿಯಾಗಿ ಏನಪ್ಪ ಅಂತಂದ್ರೆ ಜೀವಿಗಳು ತಮ್ಮದೇ ಆದಂಥ ನಿಖರ ಪ್ರಕೃತಿಯನ್ನು ಸೃಷ್ಟಿಸುತ್ತವೆ. ನಿಖರ ಪ್ರಕೃತಿ ಅಂದ್ರೆ ತಮ್ಮನ್ನೇ ಹೋಲುವಂತಹ ಹೊಸ ಒಂದು ಜೀವಿಗೆ ಏನು ಮಾಡೋದು, ಜನ್ಮವನ್ನು ನೀಡುವುದು. ಅದಕ್ಕೆ ಸಹಾಯಕವಾಗಿರೋದು ಯಾವುದಪ್ಪ ಅಂತಂದ್ರೆ ಡಿ ಎನ್ ಎ ಅಂತ ಹೇಳ್ತೀವಿ. ಅವು ಏನಪ್ಪ ಅಂತಂದ್ರೆ ತಂದೆ ತಾಯಿಯನ್ನೇ ಹೋಲುವಂಥ ಗುಣಗಳನ್ನು ಹೊಂದಿರುವಂತಹ ಏನು ಅಣುಗಳಂತ ನಾವಿಲ್ಲಿ ಹೇಳ್ತೀವಿ. ಅರ್ಥ ಆಯ್ತಾ? ಹಾಗಿದ್ದರೆ ವಿದ್ಯಾರ್ಥಿಗಳೇ, ನಾವು ಇಂದಿನ ತರಗತಿಯಲ್ಲಿ ಪ್ರಾಣಿಗಳು ಹೇಗೆ ಸಂತಾನೋತ್ಪತ್ತಿಯನ್ನು ನಡೆಸುತ್ತವೆ ಎಂಬುದರ ಪಾಠದ ಪರಿಚಯವನ್ನು ನಾವೀಗ ಮಾಡಿಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ಮುಂದಿನ ತರಗತಿಯಲ್ಲಿ ನಾವು ಅಲೈಂಗಿಕ ಸಂತಾನೋತ್ಪತ್ತಿ ಎಂದರೇನು ಮತ್ತು ಅದರ ವಿಧಾನಗಳ ಬಗ್ಗೆ ಏನು ಮಾಡೋಣ, ಅಧ್ಯಯನ ಮಾಡೋಣ. ಹಾಗಿದ್ದರೆ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಒಂದು ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಉಳಿದ ಪಾಠಗಳನ್ನು ಸಹ ಕಂಪ್ಲೀಟಾಗಿ ನೋಡಿ ಮತ್ತು ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.